ಮತ್ತೆ ಖಾಸಗಿ ವಲಯದ ಮೀಸಲಾತಿ ಎರಡ್ ಸಾವಿರದ ಹದಿನಾರರಲ್ಲಿ ನೀವು ಅನೇಕರು ಖಾಸಗಿ ವಲಯದ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಿದ್ದೀರಾ. ಏನ್ ಮಾಡಿದ್ರು ಮುಖ್ಯಮಂತ್ರಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ? ಲಾಠಿ ಚಾರ್ಜ್ ಮಾಡಿ ಹೊಡೆದು ಜೈಲ್ಗೆ ಹಾಕಿ ಇಪ್ಪತ್ತೆಂಟು ಜನ ಯುವಕರನ್ನ. ಭಾಷೆಗೋಸ್ಕರ ಭಾಷೆ, ಜಾತಿ, ಲಿಂಗ ಪ್ರತಿ ಒಂದರಲ್ಲೂ ಮೀಸಲಾತಿ ಬೇಕು. ಇವಾಗ ಒಂದು ಮಧ್ಯಾಹ್ನ ತಂದಿದ ತಕ್ಷಣ ಕ್ಯಾಬಿನೆಟ್ ನಲ್ಲಿ ರಾತ್ರೋ ರಾತ್ರಿ ಅದನ್ನ ಕಸದ ಬುಡ್ಡಿ ಹಾಕ್ತಾರೆ. ಯಾಕೆ? ಯಾರೋ ಕೆಲವು ಶ್ರೀಮಂತರು ಪೋಸ್ಟ್ ಹಾಕಿದ್ದಕ್ಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ನಿಮ್ಮ ನಿದ್ದೆ ಕೆಡಿಸೋರು ಯಾವ ಒಂದು ಬಿಜೆಪಿ, ಜೆ ಡಿ ಎಸ್ ಅಥವಾ ಈ ಶ್ರೀಮಂತ ಕಾರ್ಪೊರೇಟ್ ಸ್ವಾರ್ಥಿಗಳಲ್ಲ. ನಿಮ್ಮ ನಿಜವಾಗ್ಲೂ ನಿದ್ದೆ ಕೆಡಿಸೋರು ನಮ್ಮಂತ ಸಮಾನತಾವಾದಿಗಳು, ನೈಜ ಅಂಬೇಡ್ಕರ್ ವಾದಿಗಳು. ಮಾಡಿ ನೀವು ಖಾಸಗಿ ವಲಯದಲ್ಲಿ ಮೀಸಲಾತಿ. ಮತ್ತೆ ನಮಗೆ ಪಿ ಟಿ ಸಿಯಲ್ಲಿ ಇಲ್ಲೇ ದೊಡ್ಡ ಮಟ್ಟ ತಿಂಗಳಾನ್ಗಟ್ಟಲೆ ಎಷ್ಟೋ ಒಂದು ವರ್ಷ ಪ್ರತಿಭಟನೆ ಮಾಡಿದ್ರು ಪಿ ಟಿ ಸಿ ಹೋರಾಟ ವಿಚಾರದಲ್ಲಿ. ಇವತ್ತು ನಿಮ್ಗೆ ಗೊತ್ತಿದೆ, ದಲಿತರು ವಂಚಿತ ಭೂಮಿ ಭೂಮಿ ವಂಚಿತರು, ಆದಿವಾಸಿಗಳು ಭೂಮಿ ವಂಚಿತರು. ಆದ್ರೆ ಆ ಸಮುದಾಯಗಳಿಗೆ ನ್ಯಾಯ ಒದಗಿಸದೆ ನೀವೇನ್ ಮಾಡ್ತೀರಾ? ಪಿ ಟಿ ಇದು ಮೂಡಾ ಹಗರಣದಲ್ಲಿ ಆರು ಲಕ್ಷ ತಗೊಂಡು ಎಂಟು ಕೋಟಿ ಅಂತ ನೀವು ಇಪ್ಪತ್ತ್ ಮೂರನಲ್ಲಿ ಡಿಕ್ಲೇರ್ ಮಾಡಿ ಇವಾಗ ಅರವತ್ತೆರಡು ಕೋಟಿ ರೂಪಾಯಿ ದುಡ್ಡು ಬೇಕು ಅಂತೆಲ್ಲ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರೇ. They Devaraj Arasu ಹುಟ್ಟದಬ್ಬ ಮಾಡಿದಾಗ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಅಂತೀರಾ. ಭಾರತ ರತ್ನ ಪ್ರಶಸ್ತಿಯಿಂದ ನಮಗೇನು ಉಪಯೋಗ ಇಲ್ಲ. ನಮಗೇನ್ ಬೇಕು ಅಂದ್ರೆ ದೇವರಾಜ ಅರಸು ನೀವ್ ಹೇಳೋ ಬಿಲ್ಡಪ್ ತರ ಭೂ ಸುಧಾರಣೆ ಮಾಡ್ದಲ್ಲ, ನಮಗ್ ನ್ಯಾಯ ಒಂದು ಒದಗಿಸ್ಕೊಡಿ, ಪಿ ಟಿ ಸಿ ಎಲ್ ವಿಚಾರದಲ್ಲಿ ನ್ಯಾಯ ಒದಗಿಸ್ಕೊಡಿ ಅಂತ ನಾವು ಹೇಳ್ತೀವಿ. ಮತ್ತೆ ಮುಖ್ಯವಾಗಿ ಜಾತಿ ಜನಗಣತಿ, ಜಾತಿ ಜನಗಣತಿ ಅನ್ನೋದು ಒಂಬತ್ತು ವರ್ಷಗಳಿಂದ ನಡೀತಾ ಇದೆ. ಇನ್ನೂರು ಇನ್ನೂರ ಐವತ್ತು ಕೋಟಿ. ಅದನ್ನ ಏನ್ ಮಾಡ್ಬೇಕು? ಅದನ್ನ ಇವತ್ತಿಗೂ ಅದನ್ನ ಬಿಡುಗಡೆ ಮಾಡಿಲ್ಲ. ಲಿಂಗಾಯತರ ಮತ ಚದರತ್ತೆ ಅಂತ ಎರಡು ತಿಂಗಳಲ್ಲಿ ಆರಾಮಾಗಿ ಪ್ರತ್ಯೇಕ ಬಸವ ಧರ್ಮ ಮಾಡ್ತೀರಾ. ಆದ್ರೆ ದಲಿತರಿಗೆ, ಆದಿವಾಸಿಗಳಿಗೆ, ಶೂದ್ರರಿಗೆ ಎಲ್ಲರಿಗೂ ನ್ಯಾಯ ಸಿಗತ್ತೆ ಅಂತ ನೀವು ಜಾತಿ ಜನಗಣತಿ ಬಿಡುಗಡೆ ಮಾಡಲ್ಲ. ಲಿಂಗಾಯತ ಒಕ್ಕಲಿಗರ ವಿರೋಧ ಮಾಡ್ತಿರೋ ತಾಳ ತಕ್ಕಂತೆ ಕುಣಿತಾ ಇದ್ದೀರಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ನೋಡಿ, ನಿಮ್ಮ ರಾಹುಲ್ ಗಾಂಧಿ ಹೈಕಮಾಂಡ್ ದೊಡ್ಡದಾಗಿ ಮೋದಿಗೆ ಕಾಸ್ಟ್ ಸೆನ್ಸಸ್ ಮಾಡಿ ಅಂತ ಹೇಳ್ತಿರಲ್ಲ, ದೊಡ್ಡದಾಗಿ ಪೇಪರ್ ಅಲ್ಲಿ ಬರ್ತಿರಲ್ಲ. ರಾಹುಲ್ ಗಾಂಧಿ ಅವರೇ, ಬಂದ್ ಹೇಳಿ ಸಿದ್ದರಾಮಯ್ಯನವ್ರಿಗೆ, ಇಲ್ಲೇ ನಿಮ್ಮ ಅಧಿಕಾರ ಇದೆ, ಬಂದ್ ಕೊಡಿ ನಮಗೆ ಜಾತಿ ಜನಗಣತಿ, ಅದರ ತಕ್ಕಂತೆ ಯೋಜನೆಗಳು ತರ್ರಿ. ಬರೀ ನಿಮ್ಮ ಮಾತುಗಳ ಮೇಲೆ ನಂಬಿಕೆ ಇಲ್ಲ ನಮ್ಗೆ, ತೋರಿಸಿ ನಿಮ್ ಬದಲಾವಣೆ. ಅನೇಕ ಸಮಸ್ಯೆಗಳಿದೆ, ರೈತರ ಬಗ್ಗೆ ಸಮಸ್ಯೆಗಳು, ಭ್ರಷ್ಟಾಚಾರ ಹದಗೆಟ್ಟೋಗಿದೆ, ಭಾಷೆ ಬಿಟ್ಟು ಅದ್ಯಾವುದೋ ಮೌಢ್ಯ ಅನಾವರಣ ಮಾಡ್ತಾರೆ. ಮಹಿಳೆಯರ ವಿಚಾರದಲ್ಲಿ ನಿಮ್ ಸ್ವಜಾತಿಯವರೇ ಸಿನಿಮಾ ಹೀರೋಗಳಿಗೆ ನೀವು ಹೋಗ್ಬಿಟ್ಟು ಪ್ರಚಾರ ಮಾಡ್ತೀರಾ ಮುಖ್ಯಮಂತ್ರಿ ಅವರೇ ಅವ್ರ ಸಿನಿಮಾಗಳಿಗೆ. ಆದ್ರೆ ಮಹಿಳೆಯರಿಗೆ ದೌರ್ಜನ್ಯ ಆಗ್ತಿದ್ದಾಗ ಒಂದ್ ತುಟುಕ್ ಪಿಟುಕಿಲ್ಲ.
ನಮಗೆ ಕೇವಲ ಮುಡ ಹಗರಣದ ಆರೋಪದ ಮೇಲೆ ನಿಮ್ಮ ರಾಜೀನಾಮೆ ಕೇಳ್ತಾ ಇಲ್ಲ, ನಿಮ್ಮ ಇಡೀ ವ್ಯವಸ್ಥಿತ ವೈಫಲ್ಯದಿಂದ ನೀವು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಇದು ಬರೀ ಕಾಂಗ್ರೆಸ್ ಹಠಾವ್ ದಲಿತ್ ಬಚಾವ್ ಅಲ್ಲ, ಸಿದ್ದರಾಮಯ್ಯನವರೇ ಹಠಾವ್ ದಲಿತರ ಬಚಾವ್ ಅನ್ನೋ ದೊಡ್ಡ ಮಟ್ಟಕ್ಕೆ ನಮ್ಮ ಪರಿವರ್ತನೆ ಬೇಕು. ಕರ್ಕೊಳ್ಳಿ ನಿಮ್ ಪಕ್ಷದಿಂದ ಮತ್ತೊಬ್ಬ ಮನುವಾದಿ ಕರ್ಕೊಂಡ್ ಬನ್ನಿ, ಅವ್ರು ಏನಾದ್ರು ಒಳ್ಳೇದು ಮಾಡ್ತಾರೋ ಚಾನ್ಸ್ ಸಿಗ್ಲಿ. ನಿಮ್ಮ ಹಬ ಹಬಿ ಮಾತ್ರ ಮುಖ್ಯ ಆಗಬಾರ್ದು. ಆ ಬೇಡಿಕೆ ಇಟ್ಕೊಂಡಿದೀವಿ ಇವತ್ತು. ಮತ್ತೆ ಸ್ನೇಹಿತರ ಜ್ಞಾಪಕ ಇಟ್ಕೊಳ್ಳಿ, ಇವತ್ತು ನಾವು ಅಸ್ಮಿತೆ ಪರವಾಗಿ ನಾವೇನಾದ್ರು ಹೋರಾಟ ಮಾಡಿದ್ರೆ ನಮ್ಮ ಬದಲಾವಣೆ ಇಲ್ಲ, ಸಿದ್ಧಾಂತದ ಪರ ಹೋರಾಟ ಮಾಡಬೇಕು. ಯಾಕಂದ್ರೆ ಬಾಬಾ ಸಾಹೇಬರು ದಲಿತರೇ, ಕಾಂಶಿರಾಮರು ದಲಿತರೇ, ಅವ್ರ ವಿರುದ್ಧ ನಿಂತಿರೋರು ಯಾರ್ಯಾರು? ಪ್ರಭಾವಿ ಜಾತಿಯವರು ನಿಂತಿದ್ರು, ವ್ಯವಸ್ಥಿತ ಶಕ್ತಿಯವರು ನಿಂತಿದ್ರು, ಕಾಂಗ್ರೆಸ್ ದಲಿತರು ನಿಂತಿದ್ರು. ಅಂದ್ರೆ ನೀವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ನಮ್ಮವ್ರಂದ್ರೆ ಯಾರು? ನಮ್ಮವ್ರಂದ್ರೆ ನಮ್ಮ ಜಾತಿನಲ್ಲಿ ಹುಟ್ಟಿರೋರು, ನಮ್ಮ ಉಪಜಾತಿನಲ್ಲಿ ಹುಟ್ಟಿರೋರು ನಮ್ಮವರಲ್ಲ, ನಮ್ಮ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಊರಿನಲ್ಲಿ ರಕ್ತ ಸಂಬಂಧವ್ರು ನಮ್ಮವರಲ್ಲ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡು ಚಳುವಳಿ ನಿಂತಿರೋ ಮನುಷ್ಯರು ನಮ್ಮವರು. ಆ ನಮ್ಮವರು ಇಲ್ಲಿ ನಿಂತಿರೋರೆ ನಮ್ಮೆಲ್ಲರೂ, ನಾವೆಲ್ಲರೂ ಒಂದೇ.